ನಮಸ್ತೆ ಪ್ರೀತಿ ವೀಕ್ಷಕರೇ, ಭಾವನಾತ್ಮಕ ಬುದ್ಧಿವಂತಿಕೆಯನ್ನ ಬೆಳೆಸ್ಕೊಳ್ಳೋದಕ್ಕೆ ಪ್ರತಿದಿನ ನೀವು ಅಳವಡಿಸಿಕೊಳ್ಳಬಹುದಾದಂತಹ ಪುಟ್ಟ ಪುಟ್ಟ ದಿನಚರಿ ಏನಿರಬೇಕು ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಜೀವನ ಕೌಶಲ್ಯವನ್ನ ತಿಳಿಸಿಕೊಡ್ತೀನಿ. ಅದು ನಿಮ್ಗೆಲ್ಲ ಉಪಯೋಗಕ್ಕೆ ಬರುವಂತದ್ದಾಗಿರುತ್ತೆ. ಆದ್ರಿಂದ ಪೂರ್ತಿಯಾಗಿ ವಿಡಿಯೋಗಳನ್ನ ನೋಡಿ, ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ subscribe ಮಾಡ್ಕೊಳ್ಳಿ. ಸ್ನೇಹಿತರೆ, ಭಾವನಾತ್ಮಕ ಬುದ್ಧಿವಂತಿಕೆ ವೃತ್ತಿ ಜೀವನ ಮತ್ತು ಸಂಬಂಧಗಳ ಯಶಸ್ಸಿಗೆ ಎಷ್ಟು ಮುಖ್ಯ ಅನ್ನೋದನ್ನ ನೋಡಿದ್ವಿ ಹಿಂದಿನ ಎರಡು ಸಂಚಿಕೆಗಳಲ್ಲಿ. ಇವತ್ತಿನ ಈ ಸಂಚಿಕೆಯಲ್ಲಿ ನೋಡೋಣ, ಭಾವನಾತ್ಮಕ ಬುದ್ಧಿವಂತಿಕೆಯನ್ನ ಬೆಳೆಸ್ಕೊಳ್ಳೋದಕ್ಕೆ ಪ್ರತಿದಿನ ನೀವೇನ್ ಮಾಡ್ಬೋದು ಅಂತ. ಮೊಟ್ಟ ಮೊದಲನೇದಾಗಿ ಬೆಳಗ್ಗೆ ಎದ್ದೇಳ್ತೀರಾ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನಾವೆಲ್ಲ ಮಾಡೋದೇನು, ನೀವೆಲ್ಲ ಮಾಡೋದೇನು? ಮೊಬೈಲನ್ನ ಚೆಕ್ ಮಾಡೋದು. ಸೊ ಮೊಬೈಲ್ ಚೆಕ್ ಮಾಡೋಕ್ಕಿಂತ ಮುಂಚೆ ಒಂದು ಸೆಕೆಂಡು, ಜಾಸ್ತಿ ಇಲ್ಲ, ಒಂದೆರಡು ನಿಮಿಷ ನಿಮ್ಮ ಭಾವನೆಯನ್ನ ನೋಡ್ಕೊಳ್ಳಿ. ಬೆಳಗ್ಗೆ ಎದ್ದೇಳುವಾಗ ನಿಮ್ಮ ಮೂಡ್ ಹೇಗಿದೆ, ಇವತ್ತು ನಿಮ್ಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇದೆಯಾ, ಅದು ಅದು ಇದು ಮಾಡ್ಬೇಕು ಅಂತ ಆಲೋಚನೆ ಇದೆಯಾ, ಇಲ್ಲ ಯಾವುದೂ ಬೇಡ ಅಂತ ಅನಿಸ್ತಿದ್ಯಾ, ಯಾವ್ದಾದ್ರು ಹಳೆ ನೆನಪುಗಳು ಕಾಡಿ ಮೂಡ್ ಅಪ್ಸೆಟ್ ಆಗಿದ್ಯಾ, ಅಥವಾ ಹೊಸ ಯೋಚನೆಗಳು ನಿಮ್ಮೊಳಗೆ ಆತಂಕವನ್ನ ಸೃಷ್ಟಿಸಿದಾವ, ಚಿಂತೆ ಇದೆಯಾ, ಏನಿದೆ ನಿಮ್ಮ ಮನಸ್ಸಿನೊಳಗೆ, ನಿಮ್ಮ ಮೂಡನ್ನ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಆ ಮೂಡ್ ಚೆಕ್ ಆದ್ಮೇಲೆ ಇವತ್ತು ನಾನು ಈ ದಿನವನ್ನ ಹೇಗೆ ಕಳಿತೀನಿ ಅಂತ ಒಂದೆರಡು ಒಂದು ವಾಕ್ಯವನ್ನ ಒಂದು ಪೇಪರು ಪೆನ್ನು ಇಟ್ಕೊಳ್ಳಿ ಮಲಗುವಾಗ. ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಬರೀರಿ. ನಾನು ಇವತ್ತು ಈ ದಿನವನ್ನ ಹೀಗೆ ಕಳೆಯುವಳಿದ್ದೇನೆ, ಹೀಗೆ ಕಳೆಯುವಳಿದ್ದೇನೆ, ಹೇಗೆ ಈ ನನ್ನ ಶಕ್ತಿಯನ್ನ ಹೀಗೆ ಖರ್ಚು ಮಾಡ್ತೀನಿ, ನನ್ನ ಭಾವನೆಯನ್ನ ನಾನು ಹೀಗೆ ವ್ಯಕ್ತಪಡಿಸ್ತೀನಿ, ನನ್ಗೆ ಯಾವುದೋ ಒಂದ್ ಮೇಲೆ ಸಿಟ್ಟು ಬಂದಾಗ ನಾನು ಈ ರೀತಿ ನನ್ನ ಸಿಟ್ಟನ್ನ ನಾನು ನಿಯಂತ್ರಿಸ್ಕೊಳ್ತೀನಿ ಅಥವಾ ಚಾನಲೈಸ್ ಮಾಡ್ತೀನಿ, ಇವತ್ತು ನನ್ನ ಭಾವನೆಗಳನ್ನ ಈ ರೀತಿ ನನ್ನ ಸಂಬಂಧಪಟ್ಟವರಿಗೆ ವ್ಯಕ್ತಪಡಿಸ್ತೀನಿ. ಈ ರೀತಿ ಒಂದೇ ವಾಕ್ಯದಲ್ಲಿ ನಿಮ್ಮ ದಿನದ ಉದ್ದೇಶವನ್ನ, ನಿಮ್ಮ ದಿನದ ಗುರಿಯನ್ನ ನಿಮ್ಮ ಭಾವನೆಗಳ ಮೇಲೆ ಒಂದು ಇಟ್ಕೊಂಡು ಅದನ್ನ ವರ್ಕೌಟ್ ಮಾಡಿ ಬರೆದು. ಆಮೇಲೆ ಮಧ್ಯಾಹ್ನ ಆಫೀಸ್ಗೆ ಹೋಗ್ತೀರಾ, ಅಲ್ಲಿ ಕೆಲಸ ಮಾಡ್ತೀರಾ ಅಥವಾ ಮನೇಲಿ ಇರ್ತೀರಾ, ಏನೇ ಮಾಡ್ತೀರಾ, ಅವಾಗ ನೀವು ಇಮೇಲ್ಗೆ ಎಲ್ಲ ಉತ್ತರ ಮಾಡುವಾಗ ಅಥವಾ ಮೀಟಿಂಗ್ಗಳನ್ನ ಅಟೆಂಡ್ ಮಾಡುವಾಗ ಒಂದ್ ಎರಡು ಮೂರು ನಿಮಿಷ ಸುಮ್ಮನೆ ಕೂತ್ಕೊಂಡು ದೀರ್ಘವಾಗಿ ಉಸಿರಾಟವನ್ನ ಆಡ್ಕೊಳ್ಳಿ. ಕಾಮ್ ಡೌನ್, ರಿಲ್ಯಾಕ್ಸ್ ಅಂತ. ಇದರಿಂದ ಏನಾಗುತ್ತೆ, ನಿಮ್ಮ ಭಾವನೆಗಳು ಕಂಟ್ರೋಲಿಗೆ ಬರ್ತವೆ. ಅಷ್ಟೊತ್ತೊಳಗೆ ಏನೇನು ನಿಮ್ಮ ಸಂಘರ್ಷಗಳಿರ್ತವೆ, ಆಫೀಸಲ್ಲಿ ಇರ್ಬೋದು, ಮನೇಲಿ ಇರ್ಬೋದು, ಅದೆಲ್ಲ ಒಂದು ಚೆಕ್ ಇನ್ ಆಗುತ್ತೆ, ಕಂಟ್ರೋಲ್ ಬರುತ್ತೆ. ಜೊತೆಗೆ ಆ ಒಂದು ಮೂಮೆಂಟ್ಗೆ ನೀವು ಹಿಂದಿನ ಇದ್ರಲ್ಲಿ ಹೇಳಿದ್ನಲ್ಲ, ನಿರ್ಧಾರ ತೆಗೆದುಕೊಳ್ಳೋದಿರ್ಬೋದು ಅಥವಾ ನೀವು ಸ್ಪಂದಿಸೋದಿರ್ಬೋದು, ಅದ್ರ ಮೇಲೆ ನಿಮ್ಮ ಹಿಡಿತ ಬರುತ್ತೆ. ಇಲ್ಲಾಂದ್ರೆ ನೀವು ಪರಿಸ್ಥಿತಿಯ ಹಿಡಿತಕ್ಕೆ ಸಿಕ್ಕಾಕೊಳ್ಳುವ ಸಾಧ್ಯತೆ ಇರುತ್ತೆ. ನಿಮ್ಮ ಹಿಡಿತಕ್ಕೆ ಆ ಪರಿಸ್ಥಿತಿಯನ್ನ ತೆಗೆದುಕೊಳ್ಳುವಾಗ ನೀವು ರಿಲ್ಯಾಕ್ಸ್ ಆಗಿದ್ದು ನಿಮ್ಮ ಭಾವನೆಗಳ ಮೇಲೆ ನಿಯಂತ್ರಣವನ್ನ ಹೊಂದಿರಬೇಕಾಗುತ್ತೆ. ಅದಕ್ಕೆ ನೀವು ಈ ತರ ಮಾಡೋದು ಅಂತ ಬಹಳ ಮುಖ್ಯ ಆಗುತ್ತೆ, ಈ ತರ ಮಾಡ್ಕೊಳ್ಳೋದು. ಆಮೇಲೆ ರಾತ್ರಿ ಮಲಗುವ ಹೊತ್ತಿಗೆ ಮನೆಗೆ ಬರ್ತೀರಾ, ಎಲ್ಲ ಮುಗಿಸಿ ರಾತ್ರಿ ಮಲಗುವಾಗ ಒಂದು ಅರ್ಧ ಗಂಟೆ ಮೊದಲೇ ನಿಮ್ಮ ಮೊಬೈಲು, ನಿಮ್ಮ ಇದನ್ನೆಲ್ಲ ಸ್ವಿಚ್ ಆಫ್ ಮಾಡಿಬಿಟ್ಟು ಮೆಡಿಟೇಷನ್ ಇರ್ಬೋದು, ಬರೆಯೋದಿರ್ಬೋದು, ಹಾಡು ಕೇಳೋದಿರ್ಬೋದು, ಸಮಥಿಂಗ್ ಕಾಮ್ ಆಗುವಂಥದ್ದನ್ನ ಮಾಡಬೇಕು. ಸೊ ಈಗ ಮಾಡಿದ ಸಂದರ್ಭದಲ್ಲಿ ನೀವು ನೀವು ಒಂದು ಪೇಪರು ಪೆನ್ನು ಮತ್ತೆ ಎತ್ಕೊಬೇಕು, ಯಾಕಂದ್ರೆ ಬೆಳಗ್ಗೆನೂ ಬೇಕಲ್ಲ ಆ ಚೆಕ್ ಮಾಡೋದಕ್ಕೆ. ಸೊ ಬೆಳಗ್ಗೆ ಇದಕ್ಕೆ ರಾತ್ರಿ ನೀವು ಮಲಗುವಾಗ ಇಡೀ ದಿವಸದಲ್ಲಿ ನಾನು ಯಾವ್ಯಾವ ಸಂದರ್ಭದಲ್ಲಿ ಹೇಗೆ ಬಿಹೇವ್ ಮಾಡಿದೆ, ನಾನು ಹೇಗೆ ಬಿಹೇವ್ ಮಾಡ್ಬೋದಾಗಿತ್ತು, ನನ್ನ ಭಾವನೆಗಳು ಎಲ್ಲಿ ನಿಯಂತ್ರಣದಲ್ಲಿದ್ವು, ಎಲ್ಲಿ ನಿಯಂತ್ರಣದಲ್ಲಿರಲಿಲ್ಲ, ಇಡೀ ದಿವಸ ನನಗೆ ಯಾರ ಭಾವನೆಗಳು ಹೇಗಿದ್ವು ಅಂತ ಯಾವಾಗ ಅರ್ಥ ಆಗಿಲ್ಲ. ಎಷ್ಟೋ ಸಾರಿ ಆ ಥರ ಆಗೋದಿದೆ, ಯಾರೋ ಒಂದು ತುಂಬಾ ಹರ್ಟ್ ಆಗೋ ಥರ ಮಾತಾಡ್ಬಿಡ್ತಾರೆ, ಆ ಒಂದು ಸಂದರ್ಭದಲ್ಲಿ ಹೇಗೆ ರಿಯಾಕ್ಟ್ ಆಗಿ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಆಮೇಲೆ ಬಂದ ಮೇಲೆ ಅಂದ್ಕೊಳ್ತೀರಾ, ಓ ನಾನು ಹಾಗೆ ಮಾತಾಡ್ಬೇಕಾದವ್ರಿಗೆ ಈ ತರ ಉತ್ತರ ಕೊಡ್ಬೇಕಾಗಿತ್ತು ಅಂತ. ಆದ್ರೆ ಆ ಸಂದರ್ಭ ಕಳೆದು ಹೋಗ್ಬಿಟ್ಟಿರುತ್ತೆ. ಯಾಕೆಂದ್ರೆ ಆ ಮೂಮೆಂಟಲ್ಲಿ ಆ ಒಂದು ವ್ಯಕ್ತಿಯ ಆ ಭಾವನೆ ಮತ್ತು ಆ ಮಾತಿನ ಉದ್ದೇಶ, ಆ ಉದ್ದೇಶವನ್ನ ನೀವು ಗ್ರಹಿಸುವುದು, ಇದೆಲ್ಲ ನಿಮ್ಮ ಬುದ್ಧಿವಂತಿಕೆ ಕೊರತೆಯಿಂದ ಹೋಗ್ಬಿಟ್ಟಿರುತ್ತೆ, ಲ್ಯಾಪ್ಸ್ ಆಗಿರುತ್ತೆ. ಸೊ ಅದರಿಂದ ನೀವು ಆ ಮೂಮೆಂಟಿಗೆ ಸರಿಯಾದ ರೀತಿ ರಿಯಾಕ್ಟ್ ಮಾಡೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಆದ್ರಿಂದ ಆ ಒಂದು ಪರಿಸ್ಥಿತಿ ನಿಮ್ಮ ಕೈ ಮೀರಿ ಹೋಗಿರುತ್ತೆ. ಅದೇ ನೆಕ್ಸ್ಟ್ ರಿಪೀಟ್ ಆಗಬಾರ್ದು ಅಂತಂದ್ರೆ ಇವಾಗ ರಾತ್ರಿ ಮಲಗುವಾಗ ಅದೆಲ್ಲವನ್ನ ವರ್ಕೌಟ್ ಮಾಡಿ ನೆಕ್ಸ್ಟ್ ಈ ತರ ಸಂದರ್ಭ ಬಂದಾಗ ನಾನು ಹೇಗೆ ಬಿಹೇವ್ ಮಾಡಬೇಕು, ಯಾವ ತರ ನನ್ನ ಭಾವನೆಗಳನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು, ಹೇಗೆ ಚಾನಲೈಸ್ ಮಾಡಬೇಕು, ಇದ್ರ ಬಗ್ಗೆ ನೀವು ವರ್ಕೌಟ್ ಮಾಡಬೇಕಾಗುತ್ತೆ. ಇದರಿಂದ ಏನಾಗುತ್ತೆ, ನಿಮ್ಮ ಪ್ರತಿದಿನ ನಿಮ್ಮ ಭಾವನಾತ್ಮಕ ಬುದ್ಧಿವಂತಿಕೆ, ಸಂವಹನ ಎಲ್ಲ ಇಂಪ್ರೂವ್ ಆಗುತ್ತೆ. ಸಹಾನುಭೂತಿ, ಸ್ವಯಂ ನಿಯಂತ್ರಣ, ಸ್ವ ಅರಿವು ಎಲ್ಲ ಇಂಪ್ರೂವ್ ಆಗ್ಬಿಟ್ಟು ನೀವು ನಿಮ್ಮ ಭಾವನಾತ್ಮಕ ಬುದ್ಧಿವಂತಿಕೆಯನ್ನ ಜಾಸ್ತಿ ಮಾಡ್ಕೊಂಡ ಹಾಗೆ ನಿಮ್ಮ ಜೀವನದಲ್ಲಿ ಅಪೂರ್ವವಾದ ಬದಲಾವಣೆಯನ್ನ ಕಾಣ್ತೀರಾ. ಹಾಗ ಆಗ್ಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಸಂಕ್ಷಿಪ್ತವಾಗಿ, ಸೂಕ್ಷ್ಮವಾಗಿ, ಸ್ಥೂಲವಾಗಿ ಹೇಳಿರುವಂತಹ ಈ ವಿಷಯದ ಬಗ್ಗೆ ನಾನು ಹೊಸ ಹೊಸ ಪುಸ್ತಕಗಳನ್ನ ತರ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇಷ್ಟ ಇದ್ರೆ ಈಗಲೇ ಪ್ರೀ ಬುಕಿಂಗ್ ಮಾಡ್ಕೋಬೋದು. ಆಮೇಲೆ ಲೈವಲ್ಲೂ ಬರ್ತಾ ಇರ್ತೀನಿ, ನೋಡಿ ನೋಟಿಫಿಕೇಶನ್ ಹಾಕ್ತಾ ಇರ್ತೀನಿ. ಯಾಕೆಂದ್ರೆ ಇದೇ ಟೈಮ್ಗೆ ಅಂತ ಹೇಳ್ತೀನಿ, ಯಾಕೋ ಬರ್ಲಕ್ಕಾಗ್ತಾ ಇಲ್ಲ. ಸೊ ಅದರಿಂದ ನಾನು ಯಾವಾಗ ರೆಡಿ ಇರ್ತೀನಿ ಅವಾಗ ಹಾಕ್ತೀನಿ. ನಿಮ್ಗೆ ಇಷ್ಟ ಇದ್ರೆ ಲೈವಲ್ಲಿ ಪಾರ್ಟಿಸಿಪೇಟ್ ಮಾಡಿ, ನಿಮ್ಮ ಪ್ರಾಬ್ಲಮ್ಗಳಿದ್ರೆ ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಶೇರ್ ಮಾಡ್ಕೋಬೋದು. ಸೊ ಇಷ್ಟ ಆಗಿದ್ದೆ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟಲ್ಲಿ ಹೇಳಿ, ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ, ನಮಸ್ಕಾರ.